ನಿಮ್ಮ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಜಯಂತ್ ಕಾಯ್ಕಿಣಿಯವರು ಬಹಳ ಚೆನ್ನಾಗಿ ನಿಮ್ಮ ಬಗ್ಗೆ ಒಂದು ಮಾತನ್ನು ಹೇಳಿದ್ರು. ಏನದು, ಇರುವುದೆಲ್ಲವ ಬಿಟ್ಟ ಭಂಗಿ ನೆಟ್ಟ
<laughs>
Prakash Raj ಅಂತ.
ಅಂದ್ರೆ ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದು ತಾನೇ ಜೀವನ.
ಬಹಳ ಜೀವನ. ಹೌದು ಹೌದು.
ಇನ್ನೊಂದು ಆಗ್ಬೇಕಲ್ಲ ನಾವು.
ಅದು ಯಾಕೆ ಅಂತಂದ್ರೆ ಪ್ರಾಯಶಃ ಸರ್, ನಿಮ್ಮ ಕನ್ನಡ ಭಾಷೆ, ನಿಮ್ಮ ಆ ಸ್ಪಷ್ಟತೆ, ಅದರಲ್ಲಿರುವಂತಹ ಶುಭ್ರತೆ, ಆ ಕಮ್ಯುನಿಕೇಟ್ ಮಾಡುವಂತಹ ರೀತಿ ಎಲ್ಲವೂ ಈ ಓದಿನಿಂದನೇ ಸಾಧ್ಯ.
ಹೌದು,
ಯುವಕರು ಮತ್ತು ಓದು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನಂತೀರಾ?
ಓದಲೇಬೇಕು, ಓದಲೇಬೇಕು. ಇಲ್ಲ, ಓದಬೇಕು. ಯಾಕಂದ್ರೆ ಬಾಹ್ಯದ ಶ್ರೀಮಂತಿಕೆ ಏನಿದೆ, ಅದು ಕಾರ್ ಇರ್ಬೋದು, ಮನೆ ಇರ್ಬೋದು, ಅದರಿಂದ ನಿಮಗೆ ಅಂತರಂಗದ ಶ್ರೀಮಂತಿಕೆ ಬಹಳ ಮುಖ್ಯ.
ವಾ.
ಅಂತರಂಗದ ಶ್ರೀಮಂತಿಕೆ ಹೆಚ್ಚಾದಾಗ ನೀವು ಯಾವುದೇ ಒಂದು ಸನ್ನಿವೇಶವನ್ನ, ಅದು ಒಬ್ಬ ವ್ಯಕ್ತಿಯನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿರ್ಬೋದು, ನಮ್ಮ ದುಗುಡ ದುಮ್ಮಾನಗಳಿಗೆ ನಾವು ಪರಿಹಾರ ಕಂಡುಕೊಳ್ಳೋದಿರ್ಬೋದು, ನಮ್ಮ ಅನುಮಾನಗಳಿಗೆ, ಅಪನಂಬಿಕೆಗಳಿಗೆ, ಕನ್ಫ್ಯೂಷನ್ಸ್ಗಳಿಗೆ ಉತ್ತರ ಕಂಡುಕೊಳ್ಳೋದು, ನಿರ್ಧಾರಗಳನ್ನು ಮಾಡಿದಾಗ ನೀವು ಒಳಗಡೆ ಎಷ್ಟು ಶ್ರೀಮಂತರಾಗ್ತೀರೋ, ಆ ಒಳಗೆ ಶ್ರೀಮಂತರಾಗುವುದು ಓದಿನ ಮೂಲಕ.
ಹ್ಮ್ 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 ಹ್ಮ್
ಬಹಳಷ್ಟು ಜನರ ಅಭಿಪ್ರಾಯಗಳು ಬೇರೆ ಬೇರೆ ದೃಷ್ಟಿಕೋನದಿಂದ ನೋಡ್ತಾರಲ್ಲ.
ಹ್ಮ್
ಒಬ್ಬ ಕುವೆಂಪು ಅವ್ರು ಹೆಂಗ್ ನೋಡ್ತಿದ್ರು, ತೇಜಸ್ವಿ ಹೇಗೆ ನೋಡ್ತಿದ್ರು, ಅಥವಾ ಇವತ್ತಿನ ಬರಹಗಾರರು ಜಯಂತ್ ಕಾಯ್ಕಿಣಿ ಅಂತವ್ರು ಹೇಗೆ ನೋಡ್ತಾ ಇದ್ದಾರೆ, ವಸುಧೇಂದ್ರ ಅನ್ನೋರು ಹೇಗೆ ನೋಡ್ತಿದ್ದಾರೆ, ನಮ್ಮ ಕಾಲದ.
ಹ್ಮ್ ಹ್ಮ್.
ಸೊ ಒಂದು ಓದುವುದು, ಒಂದಷ್ಟು ಒಳ್ಳೆಯ ಗೆಳೆಯರನ್ನ, ಒಳ್ಳೆಯ ಸಂಭಾಷಣೆಗಳನ್ನ ಮಾಡ್ತಾ ಹೋಗೋದು, ಯಾವ್ದ್ರ ಬಗ್ಗೆ ಆದ್ರೂ ಸುಮ್ಮನೆ ಬೇಕಾಬಿಟ್ಟಿ ಯೋಚನೆ ಮಾಡದೆ, ಯಾವ ಪರವಾಗಿ ಇಲ್ಲದೆ ಮಾನವ ಜೀವಿಯಾಗಿ ಯೋಚನೆ ಮಾಡೋದಿಲ್ಲ, ಅದು ಮೊದಲು ನಿಮ್ಮನ್ನು ಒಳಗೆ ಶ್ರೀಮಂತಗೊಳಿಸುವ, ಸೌಂದರ್ಯಗೊಳಿಸುವ. ಹಾಗಾದಾಗ ನಿಮ್ಮ ಬಾಯಿಂದ ಸ್ಪಷ್ಟವಾದ ಭಾಷೆ ಅನ್ನೋದು ಬರೀ ಸೌಂಡ್ ರೀ, ಅದು ಅದರ ಗರ್ಭದಲ್ಲಿ ಏನಿದೆ, ಹೇಳುವ ವಿಚಾರಗಳೇನು ಅನ್ನೋದ್ರ ಮೂಲಕ ಅದು ಭಾಷೆ ಸುಂದರ ಆಗುತ್ತೆ ಹೊರತು ವ್ಯಾಕರಣ ಮತ್ತು ಪದಬಂಧದಿಂದ ಅಲ್ಲ.
ಓಕೆ,
ಹಾಗಾಗಿ ಒಳಗಿನ ಶ್ರೀಮಂತಿಕೆ ಬಹಳ ಮುಖ್ಯ.
ಒಂದು 5 ಹೆಸರುಗಳನ್ನ ಹೇಳ್ತೀನಿ, ನಿಮ್ಮ ವ್ಯಾಖ್ಯಾನ ಬೇಕು. ರಾಷ್ಟ್ರಕವಿ ಕುವೆಂಪು ಅವರು.
ನಿರ್ದಿಗಂತ, ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲ ಮೀರಿ ನಿರ್ದಿಗಂತವಾಗಿ ಏರಿ.
ಓ ನನ್ನ ಚೇತನ ಆಗುನಿ ಅನಿಕೇತನ. ಲಂಕೇಶ್ ಅವರು.
ನಿರಂತರ ವಿರೋಧ ಪಕ್ಷ,
ಪೂರ್ಣಚಂದ್ರ ತೇಜಸ್ವಿ ಅವರು.
ನಿಗೂಢ, ಸುಂದರ, ವೈಜ್ಞಾನಿಕ, ಒಂದು scientific temper of Karnataka.
Okay, H S Venkatesh Murthy ಅವರು.
ಗುರುಗಳು, ಮೇಷ್ಟ್ರು ಒಂದು ಪದ್ಯವನ್ನ ಹೇಗೆ ವಿಮರ್ಶೆ ಮಾಡಬೇಕು ಅಂತ ನನ್ನ ಕಲಿಸಿದವರು. ಮೊದಲನೇ ಪದ್ಯ ವಿಮರ್ಶೆ ಮಾಡಿಸಿದ ನನ್ನ ಹತ್ರ ಅವರು ಕೆ.ಎಸ್. ನರಸಿಂಹಸ್ವಾಮಿ ಅವರು ಇರದಿರು ನನ್ನ ಸಿಂಹಾಸನದ ಮೇಲೆ.
ಹ್ಮ್
ಒಂದು ಸಾಹಿತ್ಯವನ್ನ, ಒಂದು ಕಾವ್ಯವನ್ನ ಹೇಗೆ ನೋಡಬೇಕು ಅಂತ ಒಂದು ಕಾಮರ್ಸ್ ಕಾಲೇಜ್ನಲ್ಲಿ ಓದ್ತಿದ್ದ ಒಬ್ಬ ವಿದ್ಯಾರ್ಥಿಗೆ ಒಂದು ಒಂದು ದಿಕ್ಸೂಚಿಯನ್ನು ನೀಡಿದ ನನ್ನ ಗುರುಗಳು.
ಹ್ಮ್ ಹ್ಮ್ ಜಯಂತ್ ಕಾಯ್ಕಿಣಿ ಅವರು.
ಜಯಂತ್ ಕಾಯ್ಕಿಣಿ ಒಂದು ಒಂದು ಸೋಜಿಗ, ಅವರ ದೃಷ್ಟಿಕೋನಗಳು. ಅದೇ ಸಿಟಿಯೊಳಗಿರೋ ಬ್ರಿಡ್ಜ್ಗಳನ್ನು ನೋಡಿ ನದಿಗಳಿಂದ ಹಾರಿ ಯಾವಾಗ ಇಲ್ಲಿ ಬಂತು ಅಂತ ಕೇಳ್ತಾರೆ. ಬಹಳ ಅದ್ಭುತವಾದ ಹ್ಯೂಮನ್ ಬೀಯಿಂಗ್, ತುಂಬಾ ಆಪ್ಯಾಯತೆಯಿಂದ ಕೂಡಿದಂತಹ ಒಂದು ದೊಡ್ಡ ಹೆಮ್ಮರ. ನಮ್ಮ ಜನರೇಷನ್ ನಲ್ಲಿ ನಮಗೆ ಬಹಳ ಇನ್ಸ್ಪೈರಿಂಗ್ ಆದ ಒಬ್ಬ ರೈಟರ್.
ಕನ್ನಡ ಚಿತ್ರರಂಗ
ಚಲನಚಿತ್ರ ಬೆಳೀತಾ ಇದೆ. ಹಲವು ಕಾರಣಗಳಿಂದ ರಾಜ್ಕುಮಾರ್ ಅಂತವ್ರನ್ನ ಮಿಸ್ ಮಾಡ್ತೀವಿ ಒಂದು ಕಾಲದ ಸಿನಿಮಾಗಳನ್ನ, ಆ ಥರದ ಒಂದಷ್ಟು ಸಿನಿಮಾಗಳು ಬರ್ತದೆ. ಇತ್ತೀಚೆಗೆ ಒಂದು ಪ್ಯಾನ್ ಇಂಡಿಯನ್ ಥಾಟ್ ಪ್ರಾಸೆಸ್ ಇರುವಂತಹ ಹೊಸ ಹೊಸ ನಿರ್ದೇಶಕರು ಬರ್ತಾ ಇದ್ದಾರೆ, ಯುವಕರು ಬರ್ತಾ ಇದ್ದಾರೆ, ಸ್ವಲ್ಪ ನಂಬಿಕೆ ಕೊಡ್ತಾ ಇದ್ದಾರೆ.
ಹ್ಮ್ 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 ಓಕೆ, ನೀವೇ ಹೇಳಿದಂತೆ ನಿಮ್ಮ ತಾತ ಕೋಟದ ಶಿವರಾಮ್ ಕಾರಂತ್ ಅವರು.
ಅದು ಬೆಟ್ಟದ ಜೀವ, ಅದು ಒಂದು ದೊಡ್ಡದು. ಅದು ಅದೇ ಕರ್ನಾಟಕದಲ್ಲಿ ನಾನು ಅರಣ್ಯಗಳ ಬಗ್ಗೆ ನೋಡ್ತಾ ಹೇಳ್ತೇನೆ. ಕಾರಂತರ ಅರಣ್ಯ ಅಂದ್ರೆ ಅರಣ್ಯ ಜೊತೆ ಸೆಣಸಾಡಿ ಅದನ್ನ ಪಳಗಿಸಿ ಹೋರಾಡೋದು ಚೋಮ.
ಹ್ಮ್
ಅದೇ ಕುವೆಂಪು ಅವರ ಅರಣ್ಯವನ್ನು ನೀವು ನೋಡಿದಾಗ ಅದು ವಿಸ್ಮಯದ ಹೂವು, ಹಕ್ಕಿಗಳು, ಬೀಜಗ ಅಂತ. ತೇಜಸ್ವಿಯ ಅರಣ್ಯವನ್ನು ನೋಡಿದಾಗ ಅದೊಂದು ಸೋಜಿಗ, ಒಂದು ಜುಗಾರಿ ಕ್ರಾಸು ಅಥವಾ ಇನ್ನೊಂದೇನೋ ಅದೊಂಥರ ಬ್ಯೂಟಿಫುಲ್.
ಓಕೆ
ಆ ಥರದೊಂದು ಗ್ರೇಟ್ ಟ್ರೆಡಿಷನ್ ನಮ್ಮ ಇಡೀ ಸಾಹಿತ್ಯದಲ್ಲಿ. 6 ದಶಕಗಳಲ್ಲಿ 3 ಅದ್ಭುತ ಕಾಡುಗಳಿದ್ರೆ ಇವರು 3 ಜನ.
okay, so one last question and will conclude sir. ಈ ಜಸ್ಟ್ ಆಸ್ಕಿಂಗ್ ಆರಂಭ ಆಗೋದಕ್ಕಿಂತ ಮುಂಚೆ Prakash Raj ಅವರು ಒಬ್ಬ ಅದ್ಭುತ ನಟನಾಗಿ ನಿಮ್ಮ ಎಲ್ಲರೂ ಇಷ್ಟಪಟ್ಟಿದ್ರು ಅಂತ ಹೇಳ್ಬೋದು. Because ನೀವು ಪ್ರಶ್ನೆನೇ ಕೇಳ್ತಿರ್ಲಿಲ್ಲ, ನೀವು ಈ ಸೈಡಲ್ಲಿ ಇದ್ದೇ ಇರಲಿಲ್ಲ, ನೀವು ಬರೀ ಆಕ್ಟಿಂಗ್ ಅಲ್ಲಿ, ಅಡ್ವರ್ಟೈಸ್ಮೆಂಟ್ಸ್ಗಳಲ್ಲಿ ಇತ್ಯಾದಿಗಳಲ್ಲೇ ಬ್ಯುಸಿ ಆಗಿದ್ರಿ. ಇದೆಲ್ಲ ಬಂದ ಮೇಲೆ ನಿಮ್ಗೆ ಒಂದಷ್ಟು ಜನ ವಿರೋಧಿಗಳು ಕೂಡ ಹುಟ್ಕೊಂಡ್ರು. ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಯದ್ವಾ ತದ್ವಾ ನಿಮಗೆ ಬೈಯೋದಕ್ಕೆ ಶುರು ಮಾಡಿದ್ರು, ಬಾಯಿಗೆ ಬಂದಂಗೆ ಬೇರೆ ಬೇರೆ ವರ್ಡ್ಸ್ಗಳನ್ನೆಲ್ಲ ಯೂಸ್ ಮಾಡಿದ್ರು ಎಲ್ಲ.
ಅವರ ಭಾಷೆ, ಅವರ ಸಂಸ್ಕಾರ ನೋಡಿ. ನನ್ನ ಹೊಸ್ತಿಲ ಮುಂದೆ ಒಂದು ಕೊಲೆಯಾದಾಗ ನಾನು ಬರಲೇಬೇಕಾಯ್ತು. ಗೌರಿ, ಓಕೆ, 35 ವರ್ಷಗಳ ಒಡನಾಟ, ಮಿಸ್ಟರ್ ಮಗಳು. ಅದಾದ್ಮೇಲೆ ನಾನು ಮೌನವಾಗಿದ್ರೆ ನಾನು ಮನುಷ್ಯ ಅಲ್ಲ. ಆ ಮೌನದ ನಂತರ ನಾನೇನು ಅಂತ ಜನಕ್ಕೆ, ನಾನೇ ಒಬ್ಬ ಮನುಷ್ಯ, ನಾನು ಯಾರು ಅಂತ ಗೊತ್ತಿಲ್ಲದೆ ಸಾಯೋದಕ್ಕಿಂತ ಇವನು ಇಂತಹ ವಿಷಯಗಳ ವಿರೋಧಿಯಾಗಿದ್ದ, ಇವನ ನಿಲುವುಗಳು ಹೀಗಿತ್ತು ಅನ್ನೋದ್ರಿಂದ ಪ್ರೀತಿಸೋರು ಪ್ರೀತಿಸದೇ ಇರೋರು ಇರ್ತಾರೆ, ದ್ವೇಷಿಸೋರು ಇರ್ತಾರೆ, ಹೆದರ್ಸೋರು ಇರ್ತಾರೆ. ಒಂದು ಪೊಲೀಸ್ ಹೊರಗಡೆ ಹೋಗಕ್ಕಾಗಲ್ಲ, ಅಲ್ಲಿ ಕೊಲೆ ಬೆದರಿಕೆಗಳು ಇರುತ್ತೆ, ಮಾಡ್ತಾರೆ. ಇವೆಲ್ಲದ್ರ ಜೊತೆ ಬದುಕ್ಬೇಕು ನಾವು. ಇದು ಬಹುಶಃ ನನ್ನ ಇಂಟೆಗ್ರಿಟಿಯನ್ನು, ನನ್ನ ಸ್ಟ್ರೆಂತ್ ಅನ್ನ ಟೆಸ್ಟ್ ಮಾಡಿದೆ. It's okay. ನನ್ನ ಭಾಷೆ ಕೆಟ್ಟಿಲ್ಲ, ನಾನು ದ್ವೇಷಿಸುವವರ ಭಾಷೆ ಕೆಟ್ಟಿದ್ರೆ ಕೇಳೋನ್ ಡಿಸೈಡ್ ಮಾಡ್ತಾನೆ
ಓಕೆ
ಯಾರು ಸಮೃದ್ಧರು ಯಾರು ಸಮೃದ್ಧರಲ್ಲ ಅಂತ ಅವ್ರು ಕೇಳ್ತಾರೆ.
ಓಕೆ.
ಮುಗೀತು.